ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ. ಬಂಧುಗಳೇ, ಏ ಇರಾಯ್ತು ಸಾಕು. ವೇದಿಕೆ ಇರುವಂತ ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೇ, ಎಲ್ಲ ಹಿರಿಯ ನಾಯಕರುಗಳು ಬಂದಿದ್ದಾರೆ. ಎಚ್ ಕೆ ಪಾಟೀಲ್ ರವರು, ರಾಜಣ್ಣವರು, ಶಿವಾನಂದ್ ಪಾಟೀಲ್ ರವರು, ದಿನೇಶ್ ಗುಂಡೂರಾಯರು, ಮಧು ಬಂಗಾರಪ್ಪನವರು, ಸುಧಾಕರ್ ಅವರು, ಸಂತೋಷ್ ಲಾಡ್ ರವರು, ಜಯಚಂದ್ರ ರವರು, ದಿನೇಶ್ ಗುಂಡೂರಾಯರು, ಇನ್ನ ಬಹಳ ಜನ ಎಲ್ಲ ಶಾಸಕರಿದ್ದಾರೆ. ಚಲುವರಾಯ ಸ್ವಾಮಿ ಮತ್ತು ನಿಮ್ಮ ಜಿಲ್ಲೆ ಎಲ್ಲ ಶಾಸಕರೆಲ್ಲ ಇದ್ದಾರೆ. ನಮ್ಮ ಎ I C C ಪದಾಧಿಕಾರಿಗಳು, ನಮ್ಮ ಡಿಸೋಜಾರು ಎಲ್ಲ ಕೂಡ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು, ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟು, ಸೇವಾದಳ ಪ್ರೆಸಿಡೆಂಟು, ರೈತ ಸಂಘಟನೆಯ ಪ್ರೆಸಿಡೆಂಟು ಎಲ್ಲ ಕೂಡ ಬಂದಿದ್ದಾರೆ. ಕೆಪಿಸಿಸಿ ಎಲ್ಲ ಪದಾಧಿಕಾರಿಗಳು, ಶಾಸಕರು, ಜಿಲ್ಲಾಧ್ಯಕ್ಷರು ಕೂಡ ಎಲ್ಲ ಇದ್ದಾರೆ. ಎಲ್ಲರ ಹೆಸರನ್ನು ನಾನು ತೆಗೆದುಕೊಳ್ತಾ ಹೋಗ್ತಾ ಇಲ್ಲ. ನಮ್ಮ ನಿಮ್ಮ ಭಾಗದ working president G C Chandrashekhar ಕೂಡ ಇದ್ದಾರೆ. ಮುದ್ದಹನುಮೇಗೌಡರು ಆದಿಯಾಗಿ, ಶಿವಣ್ಣ ಆದಿಯಾಗಿ ಇನ್ನು ಬಹಳ ಜನ ಎಲ್ಲ ನಮ್ಮ ಪದಾಧಿಕಾರಿಗಳಿದ್ದಾರೆ. ಎಲ್ಲರ ಹೆಸರು ತೆಗೆದುಕೊಳ್ಳಿಲ್ಲ, ಕ್ಷಮಿಸಬೇಕು. ಮುಖ್ಯವಾಗಿ ಮಂಡ್ಯ ಮದ್ದೂರಿನ ಮಳವಳ್ಳಿ ಭಾಗದ ಮಕ್ಕದ ಅಕ್ಕಪಕ್ಕದಿಂದ ಬಹಳ ಜನ ಕಾರ್ಯಕರ್ತರು ಈ ಜನ ಆಂದೋಲನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ತಮ್ಮ ಆಗಮನ ಈ ರಾಜ್ಯದ ಇತಿಹಾಸ ಪುಟಕ್ಕೆ ಸೇರ್ತದೆ. ಇವತ್ತು ಜೆಡಿಎಸ್ ಮತ್ತು ಬಿಜೆಪಿಯವರು ಇಬ್ರು ಸೇರಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಒಂಬತ್ತನೇ ತಾರೀಕು ಕ್ವಿಟ್ ಇಂಡಿಯಾ ಚಳುವಳಿ ಕಾರ್ಯಕ್ರಮ. ಆವತ್ತು ನಾವು ಮೈಸೂರಿನಲ್ಲಿ ನಮ್ಮದೇ ಒಂದು ಕಾರ್ಯಕ್ರಮ ಕೂಡ ನಾವು ರೂಪಿಸಿದ್ದೇವೆ. ಈ ಹಾದಿಲಿ ಬರಬೇಕಾದ್ರೆ ನಮ್ಮ ಸತ್ಯಾಗ್ರಹ ಸೌಧ ಇದೆ. ನಾನು ಬಿಜೆಪಿ ನಾಯಕರುಗಳಿಗೆ, ದಳದ ನಾಯಕರುಗಳಿಗೆ ಸತ್ಯಾಗ್ರಹ ಸೌಧ ಒಳಗಡೆನೂ ಹೋಗಿ ಬನ್ನಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ತಾ ಇದ್ದೇನೆ. ಈ ಮಂಡ್ಯ ಗಂಡು ಭೂಮಿ, ಇದು ಇತಿಹಾಸ ಇದೆ. ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಆವತ್ತಿನ ಕಾಲದಲ್ಲೇ ಒಂದು ಹತ್ತು ಸಾವಿರ ಜನ ಸೇರಿ ಬಾವುಟ ಹಾರಿಸಿ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಹಿನ್ನೆಲೆಯಲ್ಲಿ ಸಾವುಕಾರ ಚೆನ್ನಯ್ಯರವರು ಆದಿಯಾಗಿ ವೀರಣ್ಣಗೌಡರು ಎಲ್ಲ ಕೂಡ ಮಲ್ಲಯ್ಯನವರು ಆದಿಯಾಗಿ ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಿದಂತ ಒಂದು ಪುಣ್ಯ ಭೂಮಿ. ಈ ಭೂಮಿಲಿ ಅನೇಕ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರುಗಳೆಲ್ಲ ಈ ಭೂಮಿ, ಮಂಡ್ಯ ಭೂಮಿ ತಯಾರಿಸಿದೆ. ಅನೇಕರು ಸಂಸತ್ ಸದಸ್ಯರೆಲ್ಲ ಆಗಿದ್ದಾರೆ, ಕೇಂದ್ರದ ಮಂತ್ರಿ, ಮುಖ್ಯಮಂತ್ರಿಗಳು ಕೂಡ ಎಲ್ಲ ಆಗಿದ್ದಾರೆ. ನಾನು ಇದಕ್ಕೆ ಜಾಸ್ತಿ ಚರ್ಚೆ ಮಾಡಕ್ ಹೋಗುದಿಲ್ಲ. ಆದ್ರೆ ಕಾಂಗ್ರೆಸ್ ಶಕ್ತಿ, ನಾನೊಂದು ಮಾತು ಹೇಳ್ತಾ ಇರ್ತೇನೆ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಒಂದು ಮಾತನ್ನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಈಗ ಮೊನ್ನೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಡಿ ಕೆ ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಎಚ್ ಕೆ ಪಾಟೀಲ್ ಆಗ್ಲಿ, ದಿನೇಶ್ ಗುಂಡೂರಾವ್ ಆಗ್ಲಿ, ಚಲುವರಾಯ ಸ್ವಾಮಿ ಆಗ್ಲಿ, ಮಧು ಬಂಗಾರಪ್ಪನವರಾಗ್ಲಿ, ಸುಧಾಕರ್ ಆಗ್ಲಿ, ಇಲ್ಲಿನವ್ರು ಮಾತ್ರ ಇಲ್ಲ, ಯಾರು ಮಂತ್ರಿಗಳು ಅಧಿಕಾರಕ್ಕೆ ಬರಲಿಲ್ಲ. ಅಧಿಕಾರಕ್ಕೆ ಬಂದಿದ್ದು ಈ ರಾಜ್ಯದ ಜನತೆ. ಯಾರು ನೂರ ಮೂವತ್ತಾರು ಸೀಟನ್ನ ಈ ರಾಜ್ಯದ ಜನತೆಯ ಬಡವರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ರು, ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಈ ಪಾದಯಾತ್ರೆ ಯಾಕೆ ನಡೀತಾ ಇದೆ ಅಂತಂದ್ರೆ, ಮೂರು ಕೋಟಿ ತೊಂಬತ್ತು ಲಕ್ಷ ಜನರು ಮತವನ್ನ ಕೊಟ್ಟು ಇರುವಂತ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನರಿಗೆ ಕಾಂಗ್ರೆಸ್ಗೆ ವೋಟ್ ಹಾಕಿ ಈ ಬಡವರಿಗೆ ಬೆಲೆ ಏರಿಕೆಯಲ್ಲಿ ಇದು ತತ್ತರಿಸ್ತಾ ಇದ್ರು. ಅವರು ಬೆಲೆ ಏರಿಕೆಯಿಂದ ಬದುಕನ್ನ ಸಹಿಸಕ್ ಆಗ್ತಿರ್ಲಿಲ್ಲ. ಗೊಬ್ಬರದ ಬೆಲೆ ಜಾಸ್ತಿ ಆಗೋಯ್ತು, ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು, ಪದಾರ್ಥಗಳ ಬೆಲೆ ಜಾಸ್ತಿ ಆಗೋಯ್ತು. ನನ್ನ ತಾಯಂದಿರು, ಯುವಕರು, ಹಿರಿಯರು ಎಲ್ಲರೂ ಕೂಡ ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಮಾತು ಕೊಟ್ಟು, ಆ ಮಾತು ಪ್ರಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟು ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದೇವೆ. ಅದು ನಿಮ್ಗೆಲ್ಲರಿಗೂ ಕೂಡ ತಲುಪ್ತಾ ಇದೆ. ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೆಣ್ಣು ಮಕ್ಕಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ನನ್ನ ತಾಯಂದಿರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಮನೆ ಯಜಮಾನರಿಗೆ ತಲುಪ್ತಾ ಇದೆ. ಬರ್ತಾ ಇದೆ ಮಾ, ಬರ್ತಾ ಇದೆ, ತಲೆ ಕೆಡಿಸ್ಕೋಬೇಡಿ, ಬರ್ತದೆ. ಒಂದ್ ತಿಂಗಳದ್ದು ಬಂದಿಲ್ಲ, ಅಷ್ಟೇ ಎರಡು ತಿಂಗಳದ್ದು ಬರ್ತದೆ, ಈಗ ಬರ್ತಾ ಇದೆ. ಎಲ್ಲರೂ ಕೂಡ ಉಚಿತವಾಗಿ ಕರೆಂಟ್ ಅನ್ನ, ಉಚಿತವಾಗಿ free current bill, zero bill ಬರ್ತಾ ಇದೆ ತಾನೆ? ಬರ್ತಾ ಇದೆ ತಾನೆ? ಬರ್ತಾ ಇದೆ, ಎಲ್ಲರೂ ಕೂಡ ಬರ್ತಾ ಇದೆ. ಹತ್ತು ಕೆಜಿ ಅಕ್ಕಿಗೆ ಐದು ಕೆಜಿ ಅಕ್ಕಿ, ಐದು ಕೆಜಿ ಹಣ ಬರ್ತಾ ಇದೆ, ಬರ್ತಾ ಇದೆ. ಈ ಯೋಜನೆಗಳನ್ನ ನಿಲ್ಲಿಸಬೇಕು, ಈ ಯೋಜನೆಗಳನ್ನ ವಜಾ ಮಾಡಬೇಕು ಅಂತೇಳಿ ಬಿಜೆಪಿಯ ನಾಯಕರುಗಳು ಕುಮಾರಸ್ವಾಮಿ, ವಿಜೇಂದ್ರ, ಯಡಿಯೂರಪ್ಪ, ಅಶೋಕ್ ಎಲ್ಲರೂ ಸೇರಿ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇದನ್ನ ತಲೆಗಿರ್ಲಿ. ಹತ್ತು ತಿಂಗಳಲ್ಲಿ ಈ ಸರ್ಕಾರ ತೆಗಿತೀವಿ ಅಂತೇಳಿ ಮಾನ್ಯ ಶ್ರೀ ಕುಮಾರಣ್ಣರವರು ನುಡಿತಾ ಇದ್ದಾರೆ. ಈ ದೇಶದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನೂರ ಮೂವತ್ತು ನೂರ ನಲವತ್ತು ವರ್ಷ ಬ್ರಿಟಿಷ್ ಅವರು ಕೂಡ ತೆಗೆಯಕ್ಕಾಗ್ಲಿಲ್ಲ. ಮಿಸ್ಟರ್ ಕುಮಾರಸ್ವಾಮಿ, ಕಾಂಗ್ರೆಸ್ ಅವರು ಬ್ರಿಟಿಷ್ ಅವರು ಕೂಡ ಅಳ್ಳಾಡ್ಸಕ್ ಆಗ್ಲಿಲ್ಲ. ನಿನ್ನ ಊರಿನಲ್ಲಿ, ನಿನ್ನ ಕ್ಷೇತ್ರದ ಹೆಬ್ಬಾಗಿಲಲ್ಲಿ ಏನು ಈ ಒಂದು ಸೌಧ ಇದೆ, ಸತ್ಯಾಗ್ರಹ ಸೌಧ, ಅದೇ ಸಾಕ್ಷಿ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ವರ್ಷ ನೂರು ವರ್ಷ ಆಗಿದೆ. ಇಡೀ ವರ್ಷ ಇಡೀ ವರ್ಷ ನಮ್ಮ ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ ನಾಯಕತ್ವ ಗಾಂಧೀಜಿಯವರು ಕೊಟ್ಟಂತ ಹೆಜ್ಜೆ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ಇವತ್ತು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ.
ನಾವು ನಿಮ್ಗೆ ಗ್ಯಾರಂಟಿ ಕೊಟ್ಟಿದ್ದು ನಿಮ್ಮ ಬದುಕಿಗೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ. ಒಂದ್ ತಿಂಗಳು ಎರಡು ತಿಂಗಳು ಲೇಟ್ ಆಗಿರ್ಬೋದು, ಮೊನ್ನೆ ತಾನೇ ಬಜೆಟ್ ಪಾಸ್ ಆಗಿದೆ. ಆದ್ರೆ ನಾವೇನ್ ಮಾತು ಕೊಟ್ಟಿದ್ದೀವಿ ತಾಯಂದಿರ, ನಿಮ್ಮ ಮಕ್ಕಳು ನಾವು ಏನ್ ಮಾತು ಕೊಟ್ಟಿದ್ದೇವೆ ನುಡ್ದಂತೆ ನಡೀತೇವೆ. ನಿಮ್ಮ ಎಲ್ಲರ ಅಕೌಂಟ್ಗೂ ಕೂಡ ಈ ಸರ್ಕಾರ ಇರುವವರೆಗೂ ಕೂಡ, ಈ ಸರ್ಕಾರ ಎಷ್ಟು ವರ್ಷ ಈ ಸರ್ಕಾರ ಇರ್ತದೋ, ನನಗೆ ಹತ್ತು ತಿಂಗಳ ಸರ್ಕಾರ ಅಲ್ಲ ಕುಮಾರಣ್ಣ, ಇದು ಹತ್ತು ವರ್ಷದ ಸರ್ಕಾರ. ಹೆಂಗೆ ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ತಂದ್ರು, ನಿಲ್ಸಕ್ಕಾಯ್ತಾ? ವಿಡೋ ಪೆನ್ಷನ್ ತಂದ್ರು, ನಿಲ್ಸಕ್ಕಾಯ್ತಾ? ಹುಡುಗನ್ಗೆ ಭೂಮಿ ತಂದ್ರು, ನಿಲ್ಸಕ್ಕಾಯ್ತಾ? ಬಗರ್ಕಂ ಸಾಗಣೆ ತಂದ್ರು, ನಿಲ್ಸಕ್ಕಾಯ್ತಾ? ನರೇಗಾ ಯೋಜನೆ ತಂದ್ರು ಸೋನಿಯಾ ಗಾಂಧಿ, ನಿಲ್ಸಕ್ಕಾಯ್ತಾ? ಬ್ಯಾಂಕ್ ರಾಷ್ಟ್ರೀಕರಣ ತಂದ್ರು, ನಿಲ್ಸಕ್ಕಾಯ್ತಾ? ಎಲ್ಲ ಉಚಿತವಾಗಿ ಫ್ರೀ ಪಂಪ್ ಸೆಟ್ ಕರೆಂಟ್ ನ ಫ್ರೀಯಾಗಿ ಪಂಪ್ ಸೆಟ್ ಅಲ್ಲಿ ನಿಮ್ಗೆ ನೀರ್ ಕೊಡಬೇಕು, ಕರೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತು ಕಾಂಗ್ರೆಸ್, ನಿಲ್ಸಕ್ಕಾಯ್ತಾ? ಅಂಗನವಾಡಿ ತಂದ್ರು, ನಿಲ್ಸಕ್ಕಾಯ್ತಾ? ಆಶಾ ಕಾರ್ಯಕರ್ತರನ್ನ ಕರ್ಕೊಂಡು ಬಂದು ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಕೊಟ್ಟರು, ನಿಲ್ಸಕ್ಕಾಯ್ತಾ? ಹಂಗೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ತಂದ್ರು ಕೂಡ ನಿಮ್ಮ ಹಣೆ ಬರದಲ್ಲಿ ಒಂದು ಕಾರ್ಯಕ್ರಮ ಕೂಡ ನಿಲ್ಸಕ್ ಆಗುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಗೊಂದು.